ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಮತ್ತೊಂದು ಬಹಳ ದೊಡ್ಡ ದಾಖಲೆಯನ್ನ ಬರೆದಿದೆ. ಭಾರತದ ಆರ್ಥಿಕತೆ ಎಷ್ಟು ಬಲವಾಗಿದೆ ಮತ್ತು ಯಾವ ರೀತಿಯ ಪ್ರಗತಿಯನ್ನ ಭಾರತ ಸಾಧಿಸ್ತಾ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುವಂತಹ ಭಾರತದ ಎಕ್ಸ್ಪೋರ್ಟ್, ಇಂಪೋರ್ಟ್ ಎಕ್ಸ್ಪೋರ್ಟ್ ವಿಚಾರದಲ್ಲಿ ಯಾವ ಸಾಧನೆಯನ್ನ ಮಾಡಿದ್ದೀವಿ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳುವಂತಹ ನಂಬರ್ ಇದು. ಅತಿ ದೊಡ್ಡ ಸುದ್ದಿಯೊಂದು ಬರ್ತಾ ಇದೆ ಭಾರತೀಯರಿಗೆ, ಬಹಳ ಒಳ್ಳೆಯ ಸುದ್ದಿ ಇದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತದ ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ಗೆ ಸಂಬಂಧಪಟ್ಟಂತೆ ನಾವು ನಮ್ಮ ಅಕೌಂಟ್ ಬ್ಯಾಲೆನ್ಸ್ ನೋಡ್ಕೊಳ್ತೀವಲ್ಲ, ಈಗ ಭಾರತದ ನಮ್ಮ ದೇಶದ ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ಗೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. ಈ ಸುದ್ದಿ ಒಂದು ದಾಖಲೆಯನ್ನ ನಿರ್ಮಿಸಿದೆ ಭಾರತ ಈ ಕ್ವಾರ್ಟರ್ ಅಲ್ಲಿ. ಆ ಲೆಕ್ಕ ನಿಮ್ಮ ಮುಂದೆ ಇಡೋದಕ್ಕಿಂತ ಮುಂಚೆ ಏನಿದು ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ ಅನ್ನೋದನ್ನ ನೋಡ್ಬಿಡೋಣ. ಅದಾದ್ಮೇಲೆ ನಾವು ಸುದ್ದಿ ನೋಡಿದ್ರೆ ನಮ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಇದು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಅನ್ನ ತೋರಿಸುತ್ತೆ. ನಮ್ಮ ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿದೆ ಅನ್ನೋದು ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ಸ್, ನಮ್ಮ ದೇಶ ಮತ್ತು ಬೇರೆ ರಾಷ್ಟ್ರಗಳ ನಡುವೆ ನಡೆಯುವಂಥ ಟ್ರಾನ್ಸಾಕ್ಷನ್ ತೋರಿಸುತ್ತೆ. ಟ್ರೇಡ್, ಗುಡ್ಸ್ ಮತ್ತು ಸರ್ವಿಸ್, ಯಾವುದೇ ರೂಪದಲ್ಲಿ ನಡೆಯುವಂಥ ವ್ಯಾಪಾರ, ಹಾಗೆ ಇನ್ವೆಸ್ಟ್ಮೆಂಟು, ಬೇರೆ ದೇಶಗಳಿಂದ ಬರುವಂಥ ಇನ್ವೆಸ್ಟ್ಮೆಂಟು, ಫಾರಿನ್ನಿಂದ ಬರುವಂಥ ಇನ್ವೆಸ್ಟ್ಮೆಂಟು ಅದನ್ನು ತೋರಿಸುತ್ತೆ. ಹಾಗೆ ಟ್ರಾನ್ಸ್ಫರ್ಸು, ಇದೆಲ್ಲವನ್ನ ಒಗ್ಗೂಡಿಸಿ ಒಂದು ದೇಶದ ನೆಟ್ ಲೆಂಡರ್ ಅಥವಾ ನಾವು ಬಾರೋ ಮಾಡೋದೆಷ್ಟು, ಹೊರಗಡೆ ಕಳಿಸಿದ್ದೆಷ್ಟು, ಎಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡುವಂಥ ಕರೆಂಟ್ ಅಕೌಂಟ್ ಬ್ಯಾಲೆನ್ಸ್ ಇದು. ಅದು ಸರ್ಪ್ಲಸ್ ಅನ್ನುವಂಥ ರಿಸಲ್ಟ್ ಬಂದರೆ ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಸಿಂಪಲ್ ಆಗಿ ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಅಂತಾನೆ ತಗೊಂಡ್ರೆ ನಮ್ಗೆ ಗೊತ್ತಲ್ವ, ಸರ್ಪ್ಲಸ್ ಚೆನ್ನಾಗಿದೆ ಅಂದರೆ ನಮ್ಮ ಖರ್ಚಿಗಿಂತ ಆದಾಯ ಜಾಸ್ತಿ ಇದೆ, ಉಳಿಸೋದು ಜಾಸ್ತಿ ಇದೆ, ಗಳಿಸೋದು ಜಾಸ್ತಿ ಇದೆ ಅಂತ ಅರ್ಥ ಅಲ್ವಾ. ಅದೇ ರೀತಿಯಲ್ಲಿ ಭಾರತದ ಅಥವಾ ಒಂದು ದೇಶದ ಕರೆಂಟ್ ಬ್ಯಾಲೆನ್ಸ್ ಅಂದರೆ ಅರ್ನಿಂಗ್ ಜಾಸ್ತಿ ಆಗಿದೆ ನಾವು ಖರ್ಚು ಮಾಡೋದಕ್ಕಿಂತ ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸುತ್ತೆ ಇದು. ಹಾಗೆ ಡೆಫಿಸಿಟ್ ಅಂತ ಅಂದರೆ ನಾವು ಆಮದು ಮಾಡ್ಕೊಳ್ಳೋದು ಅಥವಾ ಖರ್ಚು ಮಾಡೋದು ಇದೆಲ್ಲ ಜಾಸ್ತಿ ಇದೆ, ನಮ್ಮ ಉಳಿಸುವಂಥ ಸಾಮರ್ಥ್ಯ ಕಡಿಮೆ ಇದೆ ಅಂತ ಅರ್ಥ ಆಗತ್ತೆ ಅಲ್ವಾ. ಮತ್ತು ಇದು ಏನನ್ನ ತೋರಿಸುತ್ತೆ ಅಂದರೆ exchange rates, economic growth, government policies ಮತ್ತು ಒಂದು ದೇಶದ ಬ್ಯಾಲೆನ್ಸು ಯಾವ ರೀತಿ ಇದೆ, ಇನ್ಫ್ಲೇಷನ್ನು ಎಲ್ಲವನ್ನ ಸೂಚಿಸತ್ತೆ ಈ ನಂಬರು. ಈಗ ವಿಷಯಕ್ಕೆ ಬರೋಣ ನೋಡಿ. ಭಾರತ ರೆಕಾರ್ಡ್ ಅನ್ನ ಸೆಟ್ ಮಾಡಿದೆ ಈ ಕ್ವಾರ್ಟರಲ್ಲಿ, ಜನವರಿಯಿಂದ ಮಾರ್ಚ್ ಅವಧಿಯಲ್ಲಿ ಹದಿಮೂರು ಪಾಯಿಂಟ್ ಐದು billion dollar current account surplus ಅನ್ನ ಸಾಧಿಸಿದೆ. ಡಿಫಿಸಿಟ್ ನಂಬರೇ ಬಹಳಷ್ಟು ವರ್ಷಗಳಲ್ಲಿ ನೋಡ್ಕೊಂಡು ಬಂದಿತ್ತು ಭಾರತ. ಇದನ್ನು ನೋಡೋದಕ್ಕೆ ಹೋದಾಗ ಕಳೆದ ವರ್ಷ ಸರ್ಪ್ಲಸ್ ಇತ್ತು, ಆದರೆ ಆ ಪ್ರಮಾಣ ಬರೀ ನಾಲ್ಕೂವರೆ ಇತ್ತು, ನಾಲ್ಕೂವರೆ ಬಿಲಿಯನ್ ಡಾಲರ್ ಇತ್ತು. ಅದರ ಮೂರು ಪಟ್ಟಿಗೂ ಅಧಿಕ ಹದಿಮೂರು ಪಾಯಿಂಟ್ ಐದು billion dollar current account surplus ಅನ್ನ ಭಾರತ ಅಚೀವ್ ಮಾಡಿದೆ ಅನ್ನುವ ಬಿಗ್ ಅನೌನ್ಸ್ಮೆಂಟ್ ಈಗ ಆರ್ ಬಿ ಐ ಕಡೆಯಿಂದ ಬರ್ತಾ ಇದೆ. ನೇರವಾಗಿ ಇದರಿಂದ ಭಾರತಕ್ಕೆ ಏನು ಅನುಕೂಲ ಅಂತ ಕೇಳಿದ್ರೆ, ಇದು ಭಾರತದ ಆರ್ಥಿಕ ಸ್ಟೆಬಿಲಿಟಿ, ಎಕನಾಮಿಕಲ್ ಸ್ಟೆಬಿಲಿಟಿಯನ್ನು ಕ್ಲಿಯರ್ ಆಗಿ ತೋರಿಸ್ತಾ ಇದೆ ಮತ್ತು ಪ್ರೆಷರ್ ಆನ್ ರುಪಿ ಕಡಿಮೆ ಆಗ್ತಾ ಇದೆ, ಒತ್ತಡ ಕುಗ್ಗಿದೆ ಅನ್ನೋದನ್ನು ತೋರಿಸ್ತಾ ಇದೆ, ನಾವು ಸ್ಟೇಬಲ್ ಆಗಿದ್ದೀವಿ ಅನ್ನೋದನ್ನ. ಮತ್ತು ಇನ್ಫ್ಲೇಷನ್, ಹಣದುಬ್ಬರವನ್ನು ಕಂಟ್ರೋಲ್ ಮಾಡೋದಕ್ಕೆ ಭಾರತ ಬಹಳ ಆರಾಮಾಗಿ ಅದನ್ನು ಸಾಧಿಸುವಲ್ಲಿ ಹೆಜ್ಜೆ ಇಟ್ಟಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಮತ್ತು ಭಾರತ ಓವರ್ ಆಲ್ ಸ್ಟ್ರೆಂಗ್ತ್, ಎಲ್ಲ ವಲಯಗಳಲ್ಲಿ ಭಾರತ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ತೋರಿಸ್ತಾ ಇರುವಂಥ ನಂಬರ್ ಇದು. ಹಾಗೆ ಭಾರತದ ಆರ್ಥಿಕ ಇಲಾಖೆ ಒಂದು ನಂಬರನ್ನು ರಿಲೀಸ್ ಮಾಡಿದೆ. ಅದೇನಪ್ಪ ಅಂತ ಕೇಳಿದ್ರೆ, ಎರಡು ದಶಕದಲ್ಲಿಯೇ ಇದು ಹೈ ನಂಬರ್. ಭಾರತದಲ್ಲಿ ಪ್ರೈವೇಟ್ ಕನ್ಸಂಪ್ಷನ್ ರೇಟ್ ಯಾವ ರೀತಿ ಅಧಿಕವಾಗಿದೆ ಅನ್ನೋದನ್ನು ತೋರಿಸ್ತಾ ಇರೋ ನಂಬರ್ ಇದು. ಎರಡು ದಶಕದಲ್ಲಿ ಅತ್ಯಧಿಕ ಭಾರತದ ಜಿ ಡಿ ಪಿಯಲ್ಲಿ ಪ್ರೈವೇಟ್ ಕನ್ಸಂಪ್ಷನ್, ಜನರ ಬಳಕೆಯ ಸಾಮರ್ಥ್ಯ ಜಾಸ್ತಿ ಆಗಿರೋದು ಎಷ್ಟು ದೊಡ್ಡ ಕೊಡುಗೆ ಕೊಡ್ತಿದೆ ದೇಶದ ಆರ್ಥಿಕತೆಗೆ ಅನ್ನೋದನ್ನ ತೋರಿಸ್ತಿರೋ ನಂಬರ್ ಇದು. ಆರ್ಥಿಕ ಇಲಾಖೆ ಕೊಡ್ತಿರೋ ಲೆಕ್ಕ, private consumption share G D P sixty point ಟೂಗೆ increase ಆಗಿತ್ತು. ಅದು ಕೂಡ ಬಹಳ ಒಳ್ಳೆಯ ಸಾಧನೆಯೇ ಆಗಿತ್ತು. ಪ್ರೈವೇಟ್ ಕನ್ಸಂಪ್ಷನ್ ಅಂತ ಬಂದಾಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿದ್ರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಜಾಸ್ತಿ ಆಗಿದೆ, sixty one point four percent. So ಇದು ಲಾರ್ಜೆಸ್ಟ್ ಅಂತ ಹೇಳಲಾಗ್ತಿದೆ, ಎರಡು ದಶಕಗಳಲ್ಲಿ ಅತಿ ಹೆಚ್ಚು ಇದು. ಇದು ಒಂದು ದೇಶಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಮಗೆ ನಮ್ಮ ಕನ್ಸಂಪ್ಷನ್ನು, ನಮ್ಮ ಪ್ರೈವೇಟ್ ಕನ್ಸಂಪ್ಷನ್ನೇ ದೊಡ್ಡ ಆರ್ಥಿಕ ಆಧಾರ ಆದಷ್ಟು ಆ ದೇಶ ಸದೃಢವಾಗತ್ತೆ. ಅಂದರೆ ನಾವು ಬೇರೆ ದೇಶದ ಮೇಲೆ ಅವಲಂಬಿಸುವ, ನಮ್ಮ ಎಕ್ಸ್ಪೋರ್ಟು ಮತ್ತೊಂದರ ಮೇಲೆ ಅವಲಂಬಿಸ್ಕೊಂಡು ದೇಶದ ಆರ್ಥಿಕತೆಯನ್ನು ಕಟ್ಟಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಅಮೆರಿಕ ಡಾಲರ್ ಡಿಡಾಲರೈಸೇಷನ್ ಮಾಡೋಕೆ ಏನೆಲ್ಲ ಪ್ರಯತ್ನ ಆಗ್ತಿದೆ, ಯಾವುದೇ ಸಂದರ್ಭದಲ್ಲಿ ಅದು ಕುಸಿದು ಬೀಳೋದಕ್ಕೆ ಆಪ್ಷನ್ಸ್ ಬೇಕಂದ್ರೆ ಅವರು ಸ್ವಾವಲಂಬಿಗಳಲ್ಲ, ಪರಾವಲಂಬಿಗಳು ಅಮೆರಿಕದವರು. ಇನ್ನೊಬ್ರು ಯುದ್ಧ ಮಾಡಿಸ್ಬೇಕು, ತಮ್ಮ ಶಸ್ತ್ರಾಸ್ತ್ರಗಳು ಅಲ್ಲಿ ಬಳಕೆ ಆಗಬೇಕು ಮತ್ತು ಈ ಡಾಲರಲ್ಲಿ ವ್ಯಾಪಾರ ಆಗಬೇಕು, ಅದ್ರ ಮೇಲೆ ಅವ್ರ ಜೀವನ ನಡೆಯೋದು. ಆದರೆ ಭಾರತಕ್ಕೆ ಪ್ರೈವೇಟ್ ಕನ್ಸಂಪ್ಷನ್ ರೇಟ್ ಎಷ್ಟು ಹೈ ಇದೆ ಅಂದರೆ ಯಾವ ದೇಶವೂ ಭಾರತವನ್ನು ಶೇಕ್ ಮಾಡೋಕ್ಕಾಗಲ್ಲ. ಇದು ಇನ್ನೂ ಸ್ಟೇಬಲ್ ಆಗಬೇಕು ಅಂದರೆ ಏನು ಮಾಡಬೇಕು? ಭಾರತದ ಒಳಗಡೆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಒಬ್ಬನ ವ್ಯಕ್ತಿಯ ಬದುಕಿನ ಗುಣಮಟ್ಟ ಜಾಸ್ತಿ ಆಗ್ತಾ ಹೋದಾಗ ಆತನ ಕನ್ಸಂಪ್ಷನ್ ರೇಟ್ ಕೂಡ ಜಾಸ್ತಿ ಆಗತ್ತೆ. ಈಗ ನಮ್ಮದು ಒಂದು ಕಾಂಟಿನೆಂಟ್ ಸೈಜ್ ಕಂಟ್ರಿ, ಒಂದು ಖಂಡದ ರೀತಿ ಇರುವಂಥ ದೇಶನ ಈ ಪರ್ ಕ್ಯಾಪಿಟ ಇನ್ಕಮ್ ಇದೆಯಲ್ಲ, ಅದನ್ನು ಸಾಧಿಸೋದು ನಮಗೆ ಸ್ವಲ್ಪ ಕಷ್ಟನೇ. ಆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮದು ಬಹಳ ದೊಡ್ಡ ರಾಷ್ಟ್ರ, ಎಲ್ಲರಿಗೂ ಗುಣಮಟ್ಟದ ಉದ್ಯೋಗ ಸಿಗಬೇಕು, ತಲಾ ಆದಾಯವನ್ನು ಜಾಸ್ತಿ ಮಾಡಿಕೊಂಡು ನಾವು ಮುಂದಕ್ಕೆ ಸಾಗೋದಿದೆಯಲ್ಲ, ಅದು ಬಹಳ ದೊಡ್ಡ ಚಾಲೆಂಜ್.
ಯಾರನ್ನೂ ದೂರೋದಕ್ಕಾಗಲ್ಲ ಈ ಒಂದು ವಿಚಾರದಲ್ಲಿ, ಅಷ್ಟು ಸುಲಭ ಅಲ್ಲ ಆ ಗುರಿಯನ್ನು ತಲುಪೋದಕ್ಕೆ. ಆ ಪ್ರಯತ್ನ ಅಂತೂ ನಮ್ಮ ದೇಶದಲ್ಲಿ ಆಗ್ತಾ ಇದೆ, ಅದು ರೈಟ್ ಟ್ರ್ಯಾಕಲ್ಲಿದೆ ಅನ್ನೋದನ್ನು ಗಮನಿಸಬಹುದು. ಆದರೆ ಅದರ ನಡುವೆ ಕೂಡ ನಮ್ಮ ಪ್ರೈವೇಟ್ ಕನ್ಸಂಪ್ಷನ್ ರೇಟ್ ಬಹಳ ಉತ್ತಮ, ಎರಡು ದಶಕದಲ್ಲಿಯೇ ಕಳೆದ ಇಪ್ಪತ್ತು ವರ್ಷಗಳಲ್ಲೇ ಹೈ ಆಗಿದೆ ಅನ್ನೋದು ಭಾರತದ ಸ್ಟೆಬಿಲಿಟಿಯನ್ನು ತೋರಿಸ್ತಾ ಇದೆ ಮತ್ತು ಜೀವನದ ಗುಣಮಟ್ಟ ಜಾಸ್ತಿ ಆಗ್ತಿದೆ ಅನ್ನೋದರ ಕ್ಲಿಯರ್ ಇಂಡಿಕೇಶನ್ ಆಗ್ತಿದೆ. ಈಗ ರೂಟರ್ಸ್ ಸರ್ವೆ ಬೇರೆ ಆಗಿದೆ, ಅದರಲ್ಲೂ ನಂಬರ್ ಅದನ್ನೇ ಹೇಳ್ತಾ ಇರೋದು. ಭಾರತ ಟಾಪಲ್ಲಿದೆ ಎಕನಾಮಿಕಲ್ ಗ್ರೋತ್ ಅಂತ ಬಂದಾಗ ಜಗತ್ತಲ್ಲಿ ಭಾರತ ಟಾಪಲ್ಲಿದೆ, ಅದರಲ್ಲಿ ಡೌಟೇ ಇಲ್ಲ. ಆದರೆ ಈ ಜಾಬ್ ಕ್ರಿಯೇಷನ್ ಅಂತ ಬಂದಾಗ ಇನ್ನೂ ಭಾರತದಲ್ಲಿ ಸವಾಲುಗಳಿವೆ. ಗುಣಮಟ್ಟದ ಉದ್ಯೋಗ ಎಲ್ಲರನ್ನ ತಲುಪೋದು ಅದು ದೊಡ್ಡ ಸವಾಲಾಗಿ ಇನ್ನೂ ಭಾರತಕ್ಕೆ ಇದೆ ಅನ್ನೋದನ್ನು ಆ ನಂಬರ್ಸ್ ಹೇಳ್ತಾ ಇದೆ. ಆ ವಲಯದಲ್ಲಿ ನಾವು ಮತ್ತಷ್ಟು ಸಾಧಿಸಿಬಿಟ್ರೆ ಭಾರತಕ್ಕೆ ಮ್ಯಾಚೇ ಇರಲ್ಲ ಅನ್ನೋದು ವೆರಿ ವೆರಿ ಕ್ಲಿಯರ್. ಸೊ ಭಾರತೀಯರಿಗಿದು ಬಹಳ ಗುಡ್ ನ್ಯೂಸ್. ಏನೂ ಸಮಸ್ಯೆ ಇಲ್ದಿರೋ ರಾಷ್ಟ್ರ ಇಲ್ಲ, ಜಗತ್ತೇ ಈಗ ಗ್ಲೋಬಲ್ ರಿಸೆಷನ್ ಅನ್ನೋ ಪರಿಸ್ಥಿತಿಯು ಆ ಸವಾಲು ಎದುರಾಯಿತು ಮತ್ತು ಆರ್ಥಿಕವಾಗಿ ಯುದ್ಧ, ರೋಗಗಳು ಎಲ್ಲ ಹಿಂಡೆ ಹಿಪ್ಪೆ ಮಾಡಿರುವಾಗಲೂ ಭಾರತದ ಗ್ರೋತ್ ಮಾತ್ರ ಯಾರು ಅತ್ತಿತ್ತ ಮಾಡೋದಕ್ಕಾಗಿಲ್ಲ. ವಿಶೇಷವಾಗಿ ಅಮೆರಿಕದ tariff ಥ್ರೆಟ್ ಕೂಡ ಭಾರತವನ್ನು ಶೇಕ್ ಮಾಡಲಾರದು ಅನ್ನೋದನ್ನು ಈಗಾಗಲೇ ಗ್ಲೋಬಲ್ ಏಜೆನ್ಸಿಗಳೇ ಕ್ಲಿಯರ್ ಮಾಡಿವೆ. ಇದೆಲ್ಲವೂ ಈ ನಂಬರಲ್ಲಿ ಪಕ್ಕ ಪಕ್ಕಾ ಲೆಕ್ಕವಾಗಿ ನಮಗೆ ಜನಸಾಮಾನ್ಯರಿಗೆ ಸಿಗ್ತಿರೋದು ನೋಡಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.